ಓಂ ಭಗವತೆ ವಿಷ್ಣುಮಾಯೇ ನಮೋ ನಮಃ. Namma Nambike ಯೂಟ್ಯೂಬ್ ಕನ್ನಡ ವೀಕ್ಷಕರಿಗೆಲ್ಲ ನಾನು ನಿಮ್ಮ ಬ್ರಹ್ಮಶ್ರೀ ಸಾಯಿ ಕೃಷ್ಣನ್ ಮಾಡುವ ನಮಸ್ಕಾರಗಳು. ನೋಡಿ, ಇಂದಿನ ಸಂಚಿಕೆಯಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು ಧನುಷ ರಾಶಿ ಡಿಸೆಂಬರ್ನ ಭವಿಷ್ಯ. ಯಾಕಂತ ಹೇಳಿದ್ರೆ ಎಷ್ಟರ ಮಟ್ಟಿಗೆ ಶುಭ ಫಲ ಇದೆ, ಎಷ್ಟರ ಮಟ್ಟಿಗೆ ಅಶುಭ ಫಲ ಇದೆ ಅನ್ನೋದು ತಿಳಿಸಿಕೊಡ್ತೇನೆ. ವಿಶೇಷದಾಯಕವಾಗಿರ್ತಕ್ಕಂಥದ್ದು ನೋಡಿ, ಧನುಷ ರಾಶಿ ಧನುಷ ಲಗ್ನ. ಯಾಕಂದ್ರೆ ನಿಮಗೆ ವಿಶೇಷವಾಗಿ ಡಿಸೆಂಬರ್ನಲ್ಲಿರ್ತಕ್ಕಂಥದ್ದು ಪ್ರಬಲವಾಗಿ ಶನಿ ಮತ್ತೆ ಗುರುಬಲ ಬಹಳ ಪ್ರಬಲವಾಗಿರ್ತಕ್ಕಂಥದ್ದು ಯೋಗ ಬಲ ಆಗಿದೆ. ಯಾಕಂತ ಹೇಳಿದ್ರೆ ನಿಮಗೆ ಯಾವ ತೊಂದರೆಯೂ ಕೂಡ ಇರುವುದಿಲ್ಲ. ಯಾಕಂದರೆ ಗುರು ಮತ್ತು ಶನಿ ಅಂತಕ್ಕಂಥದ್ದು ಇಬ್ಬರು ಪ್ರಬಲವಾದಂಥ ಸ್ಥಾನಮಾನದಲ್ಲಿರುವಂಥ ಸಂದರ್ಭದಲ್ಲಿ ಸಾಕಷ್ಟು ಹೊಸದಾದ ಕೆಲಸ ಕಾರ್ಯ ವ್ಯವಹಾರದಲ್ಲಿ ಸಾಕಷ್ಟು ಮುಂದುವರಿತಕ್ಕಂಥದ್ದು. ಹಾಗೆಯೇ ಯಾರೇ ಈಗ ಏನೇ ಒಂದು ಕೆಲಸ ಕಾರ್ಯ ಮಾಡ್ತಿರುವಂಥದ್ದಾಗಿರ್ಬೋದು, ಮತ್ತು ಹೊಸದಾದ ಇನ್ವೆಸ್ಟ್ಮೆಂಟ್ಗಳು ಮಾಡ್ತಿರುವಂಥದ್ದಾಗಿರ್ಬೋದು, ಹೂಡಿಕೆಗಳನ್ನು ಹಾಕ್ತಿರುವಂಥದ್ದಾಗಿರ್ಬೋದು, ರಿಯಲ್ ಎಸ್ಟೇಟ್ಗಳು ಮಾಡ್ತಿರುವಂಥದ್ದಾಗಿರ್ಬೋದು, ಹಾಗೆಯೇ ಹೊಸದಾದ ಬಿಸ್ನೆಸ್ಗಳನ್ನು ಮಾಡ್ತಿರುವಂಥದ್ದಾಗಿರ್ಬೋದು. ಅದರಲ್ಲೂ ಕೂಡ ವಿದ್ಯಾರ್ಥಿಗಳಿಗಂತೂ ಬಹಳಷ್ಟು ಪ್ರಬಲವಾದ ಬೆಳವಣಿಗೆಗಳಿದೆ ಓದಿನ ವಿಷಯದಲ್ಲೆಲ್ಲವೂ ಕೂಡ. ಯಾಕಂದರೆ ಹೊಸ ಹೊಸದಾದ ಎಜುಕೇಷನ್ನಲ್ಲಿ ಬರ್ತಕ್ಕಂಥದ್ದು, ಬಹಳಷ್ಟು ಔಟ್ ಆಫ್ನಲ್ಲಿ ಹೋಗುವಂತಹ ವಿದ್ಯಾಭ್ಯಾಸಕ್ಕೆ ಆಗಿರ್ಬೋದು, ಹಾಗೆ ಕೆಲಸ ಕಾರ್ಯದಲ್ಲಾಗಿರ್ಬೋದು, ಅತಿಯಾದ ಬೆಳವಣಿಗೆ ವೃದ್ಧಿ ಆಗಿರ್ತಕ್ಕಂಥದ್ದು ಈ ಮಾಸದಲ್ಲಿ ಲಾಭದಾಯಕವಾಗಿ ಅತಿಯಾಗಿರ್ತಕ್ಕಂಥದ್ದಾಗಿದೆ. ಹಾಗೆ ಹೊಸದಾದ ಕೆಲಸ ಕಾರ್ಯದಲ್ಲಿ ಯಾಕಂತ ಹೇಳಿದರೆ ಕಲಾಕ್ಷೇತ್ರದಲ್ಲಾಗಿರ್ಬೋದು, ಹಾಗೆಯೇ ಪ್ರಬಲವಾಗಿರ್ತಕ್ಕಂಥದ್ದು ಕಲಾತ್ಮಕ ಇಂತಹ ಭಾಗದಲ್ಲೆಲ್ಲ ಬಹಳ ಉತ್ತೇಜನಕವಾಗಿ ಸಿಗುವಂಥ ಅವಕಾಶಗಳು ಈ ಡಿಸೆಂಬರ್ ಮಾಸದಲ್ಲಿ ಇರುವಂಥದ್ದಾಗಿದೆ. ಹಾಗೆಯೇ ಗೌರ್ಮೆಂಟ್ ಅಧಿಕಾರಗಳಲ್ಲಿ ಕೆಲಸ ಕಾರ್ಯಗಳನ್ನು ಹುಡುಕ್ತಾ ಇದ್ದರೆ, ಹಾಗೆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲೆಲ್ಲ ಕೆಲಸಗಳನ್ನು ಪ್ರಯತ್ನಗಳನ್ನು ಪಡ್ತಾ ಇದ್ದರೆ, ಹಾಗೆ ಕೆಲವೊಂದು ಗೌರ್ಮೆಂಟ್ ನೌಕರಿಗಳಲ್ಲಿ ಪ್ರಯತ್ನಗಳನ್ನು ಪಡ್ತಾ ಇದ್ದರೆ ಈ ಮಾಸ ಬಹಳ ಉತ್ತಮ ಫಲವಾಗಿದೆ. ಯಾಕಂದರೆ ಗುರು ಶನಿ ಪ್ರಬಲವಾಗಿರೋದ್ರಿಂದ ಈ ಮಾಸದಲ್ಲಿ ನೀವು ಪ್ರಯತ್ನಗಳನ್ನು ಪಟ್ಟರೆ ಬಹಳಷ್ಟು ಶುಭದಾಯಕವಾಗಿರ್ತಕ್ಕಂಥದ್ದಾಗಿದೆ. ಹಾಗೆ ನೀವು ಹಿರಿಯರಿಂದ ಆಸ್ತಿ ಗಳಿಕೆ ಮಾಡ್ತಕ್ಕಂಥದ್ದು ಯೋಗ ಬಲ ಚೆನ್ನಾಗಿದೆ ಈ ಮಾಸದಲ್ಲಿ. ಯಾಕಂದರೆ ಹೇಳಿದರೆ ವಿಶೇಷವಾಗಿ ಕೆಲವೊಂದು ಹಿರಿಯರು ಮಾಡಿದಂತಹ ಆಸ್ತಿಗಳಾಗಿರ್ಬೋದು, ಹಾಗೆ ಧನಾತ್ಮಕ ಹಣಕಾಸಿನ ವಿಷಯದಲ್ಲಾಗಿರ್ಬೋದು, ಈ ಮಾಸದಲ್ಲಿ ನಿಮ್ಮ ಹೆಸರುಗಳಿಗೆ ಮಾಡಿಕೊಳ್ತಕ್ಕಂಥದ್ದು ಬಹಳ ಶುಭ ಫಲವಾಗಿರ್ತಕ್ಕಂಥದ್ದಾಗಿರ್ಬೋದು. ಅದರಲ್ಲೂ ಕೂಡ ಧನುಸ ರಾಶಿ ಡಿಸೆಂಬರ್ನಲ್ಲಿ ವಿಶೇಷವಾಗಿ ದಾಯಕವಾಗಿರುವಂಥದ್ದು ಏನಂತ ಹೇಳಿದರೆ, ಈ ಮಾಸದಲ್ಲಿ ಆಸ್ತಿಗಳನ್ನು ಖರೀದಿ ಮಾಡತಕ್ಕಂಥದ್ದು ಒಳ್ಳೆಯ ಯೋಗ ಸ್ಥಾನದಲ್ಲಿದೆ. ಮನೆ ಕಟ್ಟಲಿಕ್ಕೆ ಬಹಳ ಶುಭವಾದ ಯೋಗದಲ್ಲಿದೆ. ಹಾಗೆ ಮನೆಗಳನ್ನು ಖರೀದಿ ಮಾಡ್ತಕ್ಕಂಥದ್ದು, ನಿವೇಶನಗಳ ಖರೀದಿ ಮಾಡ್ತಕ್ಕಂಥದ್ದು, ವಾಹನಗಳನ್ನು ಖರೀದಿ ಮಾಡ್ತಕ್ಕಂಥದ್ದು ಅಧಿಕವಾದ ಲಾಭದಾಯಕವಾಗಿ ಬೆಳವಣಿಗೆ ಆಗುವಂಥದ್ದು ಎಲ್ಲ ಯೋಗ ಸ್ಥಾನಮಾನಗಳಿಗೆ ಧನುಷ ರಾಶಿ ಡಿಸೆಂಬರ್ ಮಾಸದಲ್ಲಿ ಬಹಳ ಪ್ರಬಲವಾಗಿರ್ತಕ್ಕಂಥದ್ದು ಯೋಗ ಬಲ ಅಂತಕ್ಕಂಥದ್ದು ನಾವು ಸಾಕಷ್ಟು ಬೆಳವಣಿಗೆಯಾತ್ಮಕವಾಗಿದೆ ಅಂತ ತಿಳಿಸಿ ಶುಭ ಫಲ ಅಂತ ತಿಳಿಸಿಕೊಡ್ತೇವೆ. ಹಾಗೆ ನೋಡಿ, ಪ್ರಬಲವಾಗಿ ಮೂರನೇ ಮನೆ ಶನಿ, ಅಪಾರ ಶಕ್ತಿ ಜೊತೆಗೆ ಧನ ಲಾಭ. ಯಾಕಂದರೆ ಇವರು ಪ್ರಬಲವಾಗಿ ನೋಡಿ ಮುಖ್ಯವಾಗಿ ಯಾವುದೇ ರೀತಿಯಲ್ಲಿ ರಿಯಲ್ ಎಸ್ಟೇಟು, ಭೂಮಿಗೆ ಸಂಬಂಧಪಟ್ಟಂಥದ್ದು, ಹಾಗೆ ಕೆಲವೊಂದು ಬಿಸ್ನೆಸ್ಗೆ ಸಂಬಂಧಪಟ್ಟಂಥದ್ದು, ಕೆಲವೊಂದು ವ್ಯವಹಾರಗಳಲ್ಲಿ ಹೂಡಿಕೆಗಳನ್ನು ಹಾಕುವಂಥದ್ದು, ಹಾಗೆ ಕೆಲವೊಂದು ವ್ಯವಹಾರಗಳಲ್ಲಿ ಮುಂದುವರಿತಕ್ಕಂಥದ್ದು, ಹೆಚ್ಚಿನವಾದ ಸ್ಥಾನಮಾನಗಳನ್ನು ಗಳಿಸ್ತಕ್ಕಂಥದ್ದು ಮತ್ತು ಲಾಭದಾಯಕವಾಗಿ ಗಳಿಸ್ತಕ್ಕಂಥದ್ದು ಅಧಿಕವಾದ ದಿನವಾಗಿದೆ. ಯಾಕಂದರೆ ಡಿಸೆಂಬರ್ ತಿಂಗಳಂತಕ್ಕಂಥದ್ದು ಧನುಷು ರಾಶಿಗೆ ಒಂಥರ ಅದೃಷ್ಟ ದಿನ ಮಾಸ ಅಂತಲೇ ಹೇಳ್ಬೋದು. ಈ ಥರ ಬಹಳಷ್ಟು ಬೆಳವಣಿಗೆಯಾತ್ಮಕಗಳಿದೆ, ಸಾಕಷ್ಟು ಅಭಿವೃದ್ಧಿಗಳನ್ನು ಸಿಗುವಂಥದ್ದು, ಬೆಳವಣಿಗೆ ಆಗುವಂಥದ್ದು ಎಲ್ಲ ದಾಯಕವಾಗಿದೆ. ಹಾಗೆಯೇ ರಾಹು ನಾಲ್ಕನೇ ಮನೆಯಲ್ಲಿ ಇರುವುದರಿಂದ ಕೊಂಚ ದಾರಿಯಲ್ಲಿ ಹಾಗೆ ದಾರಿ ತಪ್ಪಿಸುವಂಥದ್ದು, ಹಾಗೆ ಕೆಲವೊಂದು ತಂದೆ ತಾಯಿ ಮಕ್ಕಳಲ್ಲಿ ಸ್ವಲ್ಪ ಕೆಲವೊಂದು ಅನಾರೋಗ್ಯ ಬಾಧೆಗಳು, ಆರೋಗ್ಯದಲ್ಲಿ ತೊಂದರೆಗಳು, ಹಾಗೆ ಕೆಲವೊಂದು ವಿಶೇಷವಾಗಿ ಕೆಲವೊಂದು ಡಿಪ್ರೆಷನ್ಗೆ ಒಳಗಾಗುವಂಥದ್ದು, ಹಾಗೆಯೇ ತಲೆ ಭಾಗಕ್ಕೆ ಸಂಬಂಧಪಟ್ಟಂಥದ್ದು, ಹೃದಯ ಭಾಗಕ್ಕೆ ಸಂಬಂಧಪಟ್ಟಂಥದ್ದು, ಮತ್ತು ಹೊಟ್ಟೆ ಭಾಗಕ್ಕೆ ಸಂಬಂಧಪಟ್ಟಂಥದ್ದು, ಈ ಥರ ಎಲ್ಲವೂ ಕೂಡ ಅನಾರೋಗ್ಯದಲ್ಲಿ ತೊಂದರೆಗಳು ಕಾಡುವಂಥದ್ದಿರುತ್ತೆ. ಯಾಕಂತ ಹೇಳಿದರೆ ಧನುಷ ರಾಶಿಯವರಿಂದ ತಂದೆಗೆ, ತಾಯಿಗೆ, ಮಕ್ಕಳಿಗೆ ಮೂಲವಾಗಿ ಇಂಥವರಿಗೆ ಬಹಳಷ್ಟು ಇನ್ನೊಬ್ಬರ ಕಡೆಯಿಂದ ತೊಂದರೆಗಳನ್ನು ಅವರಲ್ಲಿ ಕಾಣುವಂಥದ್ದು ತೊಂದರೆ ಅಧಿಕವಾಗಿ ಇರುತ್ತೆ. ಆದ ಕಾರಣಕ್ಕೋಸ್ಕರ ಕೆಲವೊಂದು ವಾಹನದಲ್ಲಿ ಮತ್ತು ಮುಂಜಾಗ್ರತೆಯನ್ನು ಜಾಗ್ರತೆಯನ್ನು ಗೊಳಿಸ್ಕೋಬೇಕಾಗುತ್ತೆ. ಯಾಕಂದರೆ ವಾಹನ ಗಂಡಾಂತರ ಆಗುವಂಥದ್ದು ಚಾನ್ಸಸ್ ಅಧಿಕವಾಗಿರುತ್ತೆ. ಮತ್ತು ದೂರದ ಪ್ರಯಾಣ ಅಷ್ಟು ಸೂಕ್ತವಲ್ಲ ಈ ಮಾಸದಲ್ಲಿ. ಸ್ವಲ್ಪ ಬಹಳಷ್ಟು ಕೂಡ ಸಮಾಧಾನ, ತಾಳ್ಮೆ, ಬಹಳಷ್ಟು ಮುಂಜಾಗ್ರತೆಯಿಂದ ಎಚ್ಚರಿಕೆಯಾಗಿ ಇರುವಂಥದ್ದಾಗಿದೆ. ಯಾಕಂದ್ರೋಸ್ಕರ ಇದು ಇರ್ತಕ್ಕಂಥದ್ದು ಗುರುಬಲ ಮತ್ತು ಶನಿಬಲ ಬಹಳ ಪ್ರಬಲವಾಗಿರ್ತಕ್ಕಂಥದ್ದು. ಹೂಡಿಕೆ, ನೀವು ಇನ್ವೆಸ್ಟ್ಮೆಂಟ್, ನಿವೇಶನ ಖರೀದಿ ಮಾಡ್ತಕ್ಕಂಥದ್ದಾಗಿರ್ಬೋದು, ಮನೆ ಕಟ್ಟಲಿಕ್ಕೆ ಮತ್ತು ಮನೆ ಖರೀದಿಗಳನ್ನು ಮಾಡಲಿಕ್ಕೆ, ಲಾಭದಾಯಕವಾಗಿ ಬೆಳವಣಿಗೆ ಆಗಲಿಕ್ಕೆ ಸಾಕಷ್ಟು ಸೂಕ್ತವಾಗಿ ಈ ದಿನಗಳ ಆಗಿದೆ. ಆದ ಕಾರಣ ಈ ಧನುಸ್ಸು ರಾಶಿಯವರು ಡಿಸೆಂಬರ್ ಮಾಸದಲ್ಲಿ ಇಂಥ ಕೆಲಸಗಳನ್ನು ಮಾಡುವುದರಿಂದ ಸಾಕಷ್ಟು ಶುಭ ಫಲ ಅಂತಕ್ಕಂಥದ್ದು ಅಧಿಕವಾದ ಬೆಳವಣಿಗೆ ಆಗುವಂಥದ್ದು ಬಹಳಷ್ಟು ಪ್ರಬಲವಾಗಿದೆ. ಹಾಗೆ ನಾಲ್ಕನೇ ಮನೆ ರಾಹುವಿನಿಂದ ಅಪಮಾನ, ಅಪಚಾರ, ಅವಮಾನ ಇಂಥದ್ದೆಲ್ಲವೂ ಸಾಕಷ್ಟು ಅನುಭವಿಸ್ತಕ್ಕಂಥದ್ದು ಅಧಿಕವಾಗಿರುತ್ತೆ. ಯಾಕಂತ ಹೇಳಿದ್ರೆ ಈ ರಾಹು ಅಂತಕ್ಕಂಥದ್ದು ಏನು ಮಾಡ್ತಾನೆ ಅಂತ ಹೇಳಿದ್ರೆ, ಸಾಕಷ್ಟು ನೀವು ಮಾಡದೇ ಇರುವಂಥ ತಪ್ಪುಗಳನ್ನು ಬೇರೆಯವರ ಕಡೆಯಿಂದ ತಪ್ಪುಗಳನ್ನು ಮಾಡಿ ನಿಮ್ಮ ಮೇಲೆ ಬರುವಂಥದ್ದು ಚಾನ್ಸಸ್ಗಳು ಅಧಿಕವಾಗಿರ್ತಕ್ಕಂಥದ್ದಿರುತ್ತೆ. ಹಾಗೆ ಅಧಿಕಾರಗಳಿಂದ ಕೆಲವೊಂದು ತೊಂದರೆಗಳನ್ನು ಆಗುವಂಥದ್ದಿರುತ್ತೆ. ಕೊಂಚ ಬಹಳಷ್ಟು ನೀವು ಸ್ವಲ್ಪ ಸಮಾಧಾನ, ತಾಳ್ಮೆಯಿಂದ ಮುಂದುವರಿಯೋದ್ರಿಂದ, ಯಾಕಂದರೆ ಧನುಸ್ಸು ರಾಶಿಯವರು ಡಿಸೆಂಬರ್ ಮಾಸದಲ್ಲಿ ಈ ಧನ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಬಹಳ ಪ್ರಬಲವಾಗಿರತಕ್ಕಂಥದ್ದು ಯೋಗ ಇರೋದ್ರಿಂದ ನೀವು ಮುಂದುವರಿಬೋದು. ಯಾಕಂದರೆ ಇದೊಂದು ಅದೃಷ್ಟ ಡಿಸೆಂಬರ್ ತಿಂಗಳಂತ ನಾವು ಹೇಳ್ಬೋದು.
ಈ ಥರ ಯೋಗ ಬಲ ಇದೆ. ಹಾಗೆ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ನಮ್ಮ ಅಥರ್ವಣ ವೇದಕ್ಕೆ ಸಂಬಂಧಪಟ್ಟಂತಹ ಭಗವತಿ ಭದ್ರಕಾಳಿ ಅಮ್ಮನವರ ಬಲಿಷ್ಠವಾಗಿರ್ತಕ್ಕಂಥ ಪೂಜಾ ವಿಧಿವಿಧಾನದಿಂದ ಪರಿಹಾರ ಮಾರ್ಗವಿದೆ, ಚಿಂತಿಸಬೇಡಿ. ಹಾಗೆ Namma Nambike ಯೂಟ್ಯೂಬ್ ಕನ್ನಡ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮಸ್ಕಾರ.
ಪ್ರತ್ಯಂಗಿರ ಹೋಮ ಭಗವತಿ ತಾಯಿಯ ಸೇವೆಗಾಗಿ ಯಾವುದೇ ರೀತಿಯ ಕಠಿಣ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರಕ್ಕೆ ಗುರೂಜಿಯವರನ್ನ ನೇರವಾಗಿ ಭೇಟಿ ಮಾಡಲು ಈ ಕೆಳಕಂಡ ವಿಳಾಸದಲ್ಲಿ ಸಂಪರ್ಕಿಸಬಹುದು. ಹಾಗೆ ಪ್ರತಿ ತಿಂಗಳ ಹುಣ್ಣಿಮೆಯಂದು ಮೈಸೂರಿನಲ್ಲಿ ಗುರೂಜಿಯವರಿಂದ 2 ದಿನಗಳ ವಿಶೇಷವಾದ ಪೂಜಾ ಕೈಂಕರ್ಯಗಳು ನಡೆಯುತ್ತವೆ. ಈ ಪೂಜೆಯಲ್ಲಿ ಪಾಲ್ಗೊಂಡು ತಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಿ. ಈ ಕೆಳಕಂಡ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ.